ವಿಧಾನಸೌಧ ಕರ್ನಾಟಕದ ಏಳು ಕೋಟಿ ಜನರ ವಿಧಾನಸೌಧ ಅದು. ಇದನ್ನ ನೀವು ವಿಧಾನಸೌಧವನ್ನ ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಡು ಕಾಂಗ್ರೆಸ್ಸಿನ ಕೆಲಸಗಳಿಗೆ ಮಾತ್ರ ಇದು ಬಳಕೆ ಆಗ್ತಾ ಇದೆ, ಕಾಂಗ್ರೆಸ್ ಹೇಳ್ದಂಗೆ ಇಲ್ಲಿ ಸರ್ಕಾರ ನಡೀತಾ ಇದೆ ಅಂತ ಹೇಳಿದ್ರೆ ಒಪ್ಕೊಂತೀರಾ ನೀವು? ರಾಜಭವನನು ಕೂಡ ಸಂವಿಧಾನ ದತ್ತವಾದಂತ ಒಂದು ಅಥಾರಿಟಿ. ಹೇಗೆ ವಿಧಾನಸೌಧ ಇದೆಯೋ ಅದು ಕೂಡ ರಾಜಭವನನು ಅದೇ ರೀತಿ ಸಂವಿಧಾನ ದತ್ತವಾಗಿರ್ತಕ್ಕಂಥ ಒಂದು ಅಥಾರಿಟಿಯಲ್ಲಿ ಮುಖ್ಯಮಂತ್ರಿ ಆದವರು ನನ್ಗೆ ಯಾರು ವೋಟ್ ಹಾಕಿದ್ದಾರೆ ಯಾರು ವೋಟ್ ಹಾಕಿಲ್ಲ ಅಂತ ಹೇಳಕ್ಕೆ ಅದರ ಮೇಲೆ ತೀರ್ಮಾನ ತಗೊಳ್ಳೋ ಅಧಿಕಾರ ಸಂವಿಧಾನದತ್ತವಾಗಿಲ್ವಾ? ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ರಾಗ ದ್ವೇಷ ಯಾವುದೇ ಇಲ್ದಿರ ತೀರ್ಮಾನ ತೆಗೆದುಕೊಳ್ತೀನಿ ಅಂತ ಹೇಳಿದ್ದಾರೆ. ನೀವು ರಾಜಭವನನ ನೀವು ಬಿಜೆಪಿ ಆಫೀಸ್ ಅಂದ್ರೆ ನಾವು ವಿಧಾನಸೌಧನ ಕಾಂಗ್ರೆಸ್ ಆಫೀಸ್ ಅಂತ ಕರಿತೀರಿ, ಯಾಕೆ ಕರಿಬಾರ್ದು? ಈ ಡೊಂಬರಾಟವೆಲ್ಲ ಎಲ್ಲ ಬಿಟ್ಬಿಟ್ಟು ರಾಜ್ಯಪಾಲರು ಯಾವುದೇ ಒಂದು ನಿರ್ಣಯ ತೆಗೆದುಕೊಳ್ಬೇಕಾದ್ರೆ ಅದಕ್ಕೆ ಕಾನೂನಿನ ಸಲಹೆಯನ್ನ ತೆಗೆದುಕೊಂಡು ಸತ್ಯಾಸತ್ಯತೆಯನ್ನ ಪರಿಶೀಲನೆ ಮಾಡಿ ಅವರು ಪರ್ಮಿಷನ್ ಅನ್ನ ಕೊಟ್ಟಿರ್ತಾರೆ. ಇದೊಂದೇ ಪರ್ಮಿಷನ್ ಅಲ್ಲ. ಈ ಕಾಂಗ್ರೆಸ್ ಅವರು ಹೆಂಗೆ ನಡ್ಕೊಂತ ಇದ್ದಾರೆ ಅಂದ್ರೆ ಕರ್ನಾಟಕದ ಎಪ್ಪತ್ತು ವರ್ಷದ ಇತಿಹಾಸದಲ್ಲಿ first time first time permission ಕೊಟ್ಟಂಗೆ ಸಿದ್ದರಾಮಯ್ಯ ಅವರೊಬ್ಬರಿಗೆ ಕೊಟ್ಟಿರೋದು. ಕರ್ನಾಟಕದಲ್ಲಿ ಇನ್ಯಾವ ಮುಖ್ಯಮಂತ್ರಿಗೂ ಪರ್ಮಿಷನ್ ಕೊಟ್ಟಿಲ್ಲ. ಆ ರೀತಿ ನಡವಳಿಕೆ ನಡೀತಾ ಇದೆ. ನನ್ಗೆ ಆಶ್ಚರ್ಯ ಆಗ್ತದೆ. ಹಿಂದೆ ಬಹಳಷ್ಟು ಜನದ ಮೇಲೆ ಪರ್ಮಿಷನ್ ಕೊಟ್ಟಿದಾರಲ್ಲ, ಯಡಿಯೂರಪ್ಪನವ್ರ ಮೇಲೆ ಕೊಟ್ಟಿದ್ದಾರೆ, ಜನಾರ್ದನ್ ರೆಡ್ಡಿ ಮೇಲೆ ಕೊಟ್ಟಿದ್ದಾರೆ. ಅವಾಗೆಲ್ಲ ಯಾರ ಸರ್ಕಾರ ಇತ್ತು ಕೇಂದ್ರದಲ್ಲಿ? ಕಾಂಗ್ರೆಸ್ ಸರ್ಕಾರ ಇತ್ತು. ಅವಾಗ ರಾಜಭವನನ ಹೆಂಗೆ ಇವರು ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಡಿದ್ರ? ಹಂಗಾರೆ ಒಪ್ಕೊಂಡ್ಲಿ ಅವರು, ಹೌದು ಆ ಆ ಸಂದರ್ಭದಲ್ಲಿ ನಾವು ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಡಿದ್ರಿ ಅಂತ ಒಪ್ಕೊಂಡ್ಲಿ. ಅವಾಗ ನಮ್ಮನ್ ಕೇಳಿ ಇದು ಬಿಜೆಪಿ ಆಫೀಸ ಅಂತ ಕೇಳಿ, ಅವಾಗ ಉತ್ತರ ಕೊಡ್ತೀನಿ. ಅವಾಗ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಳು ಯಾವುದು ವಿಧಾನಸೌ ಇದು ರಾಜಭವನ ಸತ್ಯ ಹರಿಶ್ಚಂದ್ರದು, ಇವಾಗ ಅಲ್ಲ ಅಂತ ಹೇಳಿದ್ರೆ ಯಾರನ್ನ ನಂಬ್ತಾರ? ಇದು ಕಾಂಗ್ರೆಸ್ ಅವ್ರ ಕಿವಿ ಮೇಲೆ ಹೂವು ಇಡಕ್ಕೆ ಬರ್ತಾ ಇದ್ದಾರೆ. ಈ ಹೂವ ಇಡೋದ್ನೆಲ್ಲ ಬಿಟ್ಬಿಟ್ಟು ಕೊಟ್ಟಿರೋ ಅಂತದ್ನ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡುವಂತ ಅಧಿಕಾರ ನಿಮ್ಗಿದ್ದೇ ಇದೆ, ಪ್ರಶ್ನೆ ಮಾಡಿ ಕೋರ್ಟ್ ಅಲ್ಲಿ. ನ್ಯಾಯ ಇವಾಗ ಡಿ ಕೆ ಶಿವಕುಮಾರ್ ಅವ್ರದ್ದು ಕೇಸು ಕಳೆದ ಎರಡು ದಿನದಿಂದ ಇತ್ತು. ಆ ಮಾಧ್ಯಮದಲ್ಲಿ ಡಿ ಕೆಗೆ ರಿಲೀಫ್ ಅಂತ ಬಂತು. ನಾವ್ಯಾರೋ ಕ್ವಶನ್ ಮಾಡಿದ್ರ? ಕೋರ್ಟ್ ಇದೆ, ನ್ಯಾಯಾಲಯ ಇದೆ, ಅದನ್ನ ಬಿಟ್ಬಿಟ್ಟು ಹೋರಾಟ ಮಾಡಿದ್ರೆ ಈಗಾಗಲೇ ಕೋರ್ಟ್ ಅಲ್ಲಿ ಕೇಸ ನಡೀತಾ ಇದೆ. ಅದು ಹೋರಾಟ ಮಾಡುವಂಥದ್ದು ಇದು ಕಾಂಗ್ರೆಸ್ಸು ಈ ಸ್ಕ್ಯಾಂಡಲ್ಗಳನ್ನೆಲ್ಲ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ರಾಜಭವನದ ದುರುಪಯೋಗವನ್ನ, ರಾಜಭವನ ಮೇಲೆ ಒತ್ತಡ ಹಾಕುವಂಥದ್ದು ಮಾಡ್ತಾ ಇರುವಂತದ್ದು ಸಂವಿಧಾನಕ್ಕೆ ಮಾಡದಂತ ಅಪಚಾರ ಅಂತ ನಾನು ಹೇಳ್ತಾ ಇದ್ದೀನಿ.